ಯಾಕೆ ಅಂತ ಅಂತಂದ್ರೆ ನಮ್ಮ ಹಿರೀಕರಿಗೆ ಆ ಮಣ್ಣಿನಲ್ಲೇ ಬಂದಿರತಕ್ಕಂಥದ್ದು ಪೌರಾಣಿಕದ ವೈಭವ. ಏನ ಕುಂತ್ಕೊಂಡು ಹಂಗೇನೆ ಸಿಂಹಾಸನದ ಮೇಲೆ ಕುಂತ್ಕೊಂಡು ಅಬ್ಬರಿಸ್ತಾ ಇದ್ರೆ ಅದರ ವೈಭವನೂ ವೈಭವ, ಅತ್ಯದ್ಭುತವಾಗಿರೋದು. ಇವತ್ತೆಲ್ಲಿ ಒಂದು ಪೌರಾಣಿಕ ನಾಟಕ ಆಡ್ಬೇಕು ಅಂತಂದ್ರೆ ಮಾದೇವಣ್ಣ 4ರಿಂದ 5 ಲಕ್ಷ ಖರ್ಚಾಯ್ತದೆ. ಎಲ್ಲಾರನ್ನೂ ಸೇರಿಸ್ಬಿಟ್ಟದೆ ಒಂದ್ ಕಡೆ ನಾಟಕ ಆಡ್ಸೋದು, ಅದೆಲ್ಲ ಬಲೆ ಕಷ್ಟ. ಎಂತರ್ನೆಲ್ಲ ಕಟ್ಕೊಂಡು ನಾಟಕ ಆಡ್ಬೇಕಾಯ್ತದೆ, ಬಲೆ ಕಷ್ಟ. 7-8 ಜನ ಸ್ಟೇಜ್ ಮ್ಯಾನೇಜರ್ಗಳು ಇರ್ತಾರಲ್ಲ, ಅವ್ರ ಕಷ್ಟ ಅಂತೂ ಹೇಳಿ ತೀರ್ದು. ಅವ್ರಿಗೆ ಇನ್ನೇನೂ ಸಿಗೋದಿಲ್ಲ. ಕೊನೆ ದಿವಸ ಒಂದು ಹೂನಾರ ಅದು ಪಕ್ಕದಲ್ಲೇ ಇದ್ರೆ ಬಂದು ಹಾಕಿಸ್ಕತ್ತಾರೆ, ಇಲ್ಲ ಅಂತ ಅಂದ್ರೆ ಅಪ್ಪ ಮೊದ್ಲು ನಿಮ್ಮನ್ ಬಣ್ಣ ತೊಳಿಸ್ಬಿಟ್ರು ಸಾಕನ್ರಪ್ಪ, ನಾವು ಒತ್ತಾರೆ ಕೋಳ ಕೂಗಿಸ್ಬಿಟ್ರು ಸಾಕು ಅಪ್ಪ. ಡೈಲಿ ನಿಮ್ ನ್ಯಾಯ ಪಂಚಾಯತಿಯ ಮಾಡಿ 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 ಸಾಕಾಗೋಗದೆ ಕಣ್ರಪ್ಪ ನಮಗುವೇ ಅಂತ ಅಂದ್ಬಿಟ್ಟದೆ ಬೊಯ್ಕತಾ ಇರ್ತಾರೆ ಅಣ್ಣ. ಇಲ್ಲಿ ಅಪ್ಪವರೆಲ್ಲ ನಿಮ್ ಕಡೆಗೆ ತೋರಿಸ್ತಾರೆ ಯಾಕೋ ಕಡೆ. ಯಾಕೆ ಅಂತಂದ್ರೆ ಸ್ಟೇಜ್ ಮ್ಯಾನೇಜರ್ಗಳ ಕಷ್ಟ ಅಷ್ಟಿಷ್ಟಲ್ಲ. ಯಾಕೆ ಅಂದ್ರೆ 5 ಇಲ್ಲ ಕಲ, 10,000 ಆಲೆ 20 ಆಲೆ ನಾನ್ ಕಟ್ಟುವೆ, ದುರ್ಯೋಧನ ನನ್ಗೆ ಕೊಡ್ಬೇಕಾಗಿತ್ತು, ಲೋಕೇಶ್ ಅಣ್ಣ ಕೊಟ್ಟಿದ್ದೀರಿ, ನಾನ್ ಮಾಡೋಣ ನಾಟಕವ ಅರ್ಗಿಸ ಮಾಡೋದಿಲ್ಲ ಕಣ್ ಹೋಗು ಅಂತ ಕಡ್ದು ಹೊಂಟೋಯ್ತಾರೆ. ಅವಾಗೇನು ಮಾಡಕ್ ಆಗೋದಿಲ್ಲ. ಅವ್ರು ಕರ್ಕ ಬಂದ್ ಹೆಂಗೋ ಸಮಾಧಾನ ಮಾಡ್ಬಿಟ್ಟು ಬುಟ್ಟೇಟ್ಕಿಯ ಸಾಂತ್ರಮಣ್ಣಂತಾರೆ ಮನ್ಗೋಯ್ತಾ ಇರ್ತಾರೆ. ಅವಕನ ಕೊಟ್ಟಿದ್ದೀರಲ್ಲ ಮಾಡಿಸ್ಕರ್ರಿ ಅವ್ರ ಕೈಲೆಯ. ಓ ನಾನು ಅಷ್ಟೊತ್ತಿಸಿಂದ ಹೇಳ್ತಾವನೆ, ನನ್ಗೊಂದ್ ಡ್ಯಾನ್ಸ್ ಹಾಕ್ರಿ, ನನ್ಗೊಂದ್ ಡ್ಯಾನ್ಸ್ ಹಾಕ್ರಿ ಅಂತ. ಮೇಷ್ಟ್ರು ಡ್ಯಾನ್ಸ್ ಹಾಕೋಲ್ರು ಕಣ್ ಹೋಗೋ ಅಂತ. ಯಾರೋ ಶಕುನಿ ಪಾರ್ಟ್ ಮಾಡಿರೋನು ನೋಡ್ ಕತೆ ಹೆಂಗದೆ, ಶಕುನಿ ಪಾರ್ಟ್ ಮಾಡಿರೋನ್ಗೂ ಡ್ಯಾನ್ಸ್ ಬೇಕಂತೆ. ಎಲ್ಲಾರ ಉಂಟ ಇದು. ಸುಮಾರು ಜನ ಡ್ಯಾನ್ಸ್ ಮಾಡಿಕೇನೆ ಸುಮಾರು 20-30 ಸಾವಿರ ಖರ್ಚು ಮಾಡ್ಕೊಂಡು ಇದಾಗುತ್ತಾರೆ. ಸಿಂಹಾಸನ ಮೇಲೆ ಕೂತ್ಕೊಂಡು ಬಲಾನರ್ತಕ್ಕೆ ಅಂತ ಅಂದ್ಬಿಟ್ಟದೆ. ಅಬ್ಬರಿಸ್ತಾ ಇದ್ರೆ ನೋಡ್ಬೇಕು. ನಮ್ಮರಲ್ಲೊಬ್ಬ ಬುದ್ಧಣ್ಣ ಲೋಕೇಶಣ್ಣ ನಿನ್ನಲ್ಲ, ನಮ್ಮರಲ್ಲೊಬ್ಬ ಲೋಕೇಶಣ್ಣ ಅಂತಿದ್ದ. ಅವ್ವ ಸಿಂಹಾಸನದ ಮ್ಯಾಗ ಹತ್ಬೇಕು, ಕೂಗ್ತವ್ರೆ ರಾಜಾದಿ ರಾಜ ರಾಜ ಮಾರ್ತಾಂಡ ಭೋಗೈಕ್ಯವಲ್ಲ ಏನ್ ಕರೀತಾವ್ರೆ, ಒಳಿಕೆ ಕಾಲ ಮಡ್ಗೋಲ. ಅವನಂತವನ 1,500 ಕೊಟ್ಟಿನಿ ಕಣಪ್ಪ ಹೂವೇಸಿಕೆ. ಓಹೋ ಬಂದು ಅಮ್ಮ ಹೂವೇಸಿ ಗಂಟ ನಾನೆಲ್ಲ ಕಾಲ್ ಮಡಗುಡನೆ ಅಂತ ಅನ್ಕೊಂಡಿದ್ದೆ. ಒಳಿಕೆ ಮಡುಗೋಲ ಕಾಲ್ನೆಯ. ಮೇಷ್ಟ್ರು ಅಯ್ಯೋ ನಿಮ್ ಮನ್ಕೊಂಡಾಗ ಟೈಮ್ ಆಯ್ತಾ ಇದೆ ಬಾರ ಒಳಿಕೆ ಅಂತ ಅಂದ್ರೆ ಕರೀರಿ. ಓಹೋ ಅವ್ರು ಕರೆದು ಹೂ ಹಾಕಿದ್ಮೇಲೆ ನಾನು ಮುಂದಿಗೆ ಬರೋದಕ್ಕನ ಹಾಕೆ ಅಂತವ. ಆಮೇಲೆ ಕರ್ಸಿ ಅವ್ರು ಬರೋದೇನೋ ಟೈಮ್ ಆಗೋಗದೆ, ಶುರು ಮಾಡಿಲ್ಲ ಬೇಡ. ಆ ಕಡೆ ಇನ್ನೊಂದು ವಿಂಗಲ್ಲಿ ಇನ್ನೊಬ್ಬ ಅಂತವನೇ, ಮೇಷ್ಟ್ರ ಬಾರ್ಸ್ರಿ, ಅವನೊಬ್ಬರಿಗೆ ಬಾರ್ಸ್ರಿ. ಯಾಕೆ ಅವ್ರ ಒಬ್ಬರೇ ದುಡ್ಡು ಕೊಟ್ಟಿರೋರು, ನಾವು ಕೊಟ್ಟಿಲ್ವ ದುಡ್ಡ? ಬರೀ ಅವ್ರ ಒಬ್ಬರಿಗೆ ಬಾರಿಸ್ತಾ ಇದ್ದೀರಿ ನೋಡ್ರಿ. ಟೈಮ್ ಎಷ್ಟಾಯ್ತು, ನಮ್ಮೊಳ ಆಲ ಎದ್ದೋಯ್ತೀನಿ ಅಂತ ಕುಂತವಳಲ್ಲಿ ಗದೆ ಗದೆ ನೋಡ್ರಿ, ಹಂಗೆ ಗದೆಯ ತೆಗೆದು ಮಡಗ್ಬಿಡ್ತೀನಿ ನಿಮ್ಗೆ ಹಂಗೆ ಅಂದ್ಬಿಟ್ಟದೆ ಮೇಷ್ಟ್ರು ಅಂತಾರೆ. ಅಯ್ಯೋ ಎಂಥ ಕೆಲಸ ಆಯ್ತಪ್ಪ, ಇವ್ರಿಬ್ರನ್ನೆಲ್ಲ ಕಟ್ಕೊಂಡದೆ ನಾಟಕ ಆಡ್ಸೋದ್ಗೆ ಏನಪ್ಪ ಮಾಡೋದು ಅಂತ. ಹೌದು, ಆದ್ರೂ ಆ ಹಿರೀಕರು ವೈಭವ ಇತ್ತಲ್ಲ, ಆ ಸಂಭ್ರಮ ಇತ್ತಲ್ಲ, ಇವತ್ತು ದಿನ ಕಳೆದಂಗ ದಿನ ಕಳೆದಂಗ ಅವೆಲ್ಲವೂ ಸಹ ಕಡಿಮೆ ಆಗೋಯ್ತಾವೆ ಅಂತೇಳಿ ಅದನ್ನ ಮುಂದಿನ ತಲೆಮಾರಿಗೆ ಕೊಡುವಂತಹ ಜವಾಬ್ದಾರಿ ನಮ್ಗಳ ನಿಮ್ಗಳ ಮೇಲಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪೌರಾಣಿಕದ ವೈಭವ. ಯಾಕೆಂದ್ರೆ ನಾವು ಪೌರಾಣಿಕ ನಾಟಕ ಆಡಬೇಕು ಅಂತ ನಮ್ಮರಲ್ಲಿ ಒಂದ್ಸಲ ಆಡಿದ್ದು, ಅತ್ಯದ್ಭುತವಾಗಿ ನಾಟಕ ಆಡ್ಬೇಕು ಅಂದ್ಬಿಟ್ಟಿದೆ. ಸಂಪೂರ್ಣ ರಾಮಾಯಣ ನಾಟಕ ಆಡ್ಬೇಕು, ಗಂಡು ನಾಟಕನ ಕನ ಅನ್ಕಂದದೆ ತೀರ್ಮಾನ ಮಾಡಿದ್ದು. ಅಣ್ಣ, ನಾಟಕ ಮೂರೇ ಮೂರ್ ದಿನ ಅದ. ಕುಂಭಕರ್ಣನ್ ಮಾಡಿದನಿಗೆ ಜ್ವರ ಬಂದ್ಬಿಟ್ಟು ಮೇಕೆ ಎದ್ದೊಳ್ತಾ ಇಲ್ಲ. ಏನ್ ಮಾಡಿಕದು? 3 ದಿವಸದಲ್ಲಿ ಎಲ್ಲ ರೆಡಿ ಮಾಡಿಕದು. ನಾವು ಎಲ್ಲಾರನ್ನೂ ಕೇಳ್ದು, ಅಪ್ಪ ಆಗೋದಿಲ್ಲ, ನಮ್ಮ ಕೈಲಂತೂ ಸಾಧ್ಯ ಇಲ್ಲ ಅಂದ್ಬಿಟ್ರು. ಮೂರೇ ಮೂರ್ ದಿನಕ್ಕೆ ಯಾರ ಕೈಲಿ ನಾಟಕ ಆಡಿಕದು? ಅದಕ್ಕೆ ನಾವು ಕೃಷ್ಣಪ್ಪನ್ ಕೇಳ್ದ, ಬನ್ನಿ ಸ್ವಾಮಿ ಅಂತ. ಇಲ್ಲ, ನಾನು ಸೂತ್ರಧಾರಿ ಗೀತ್ರಧಾರಿ ಆದ್ರೂ ಮಾಡ್ಕತೀನಿ, ನಮ್ಗವೆಲ್ಲ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಅವರು ಒಪ್ಪಲಿಲ್ಲ. ಇರ್ಲಿ ಅಂದ್ಬಿಟ್ಟದೆ. ನಮ್ಮೂರಲ್ಲೊಬ್ಬ ಹೊಸ್ದಾಗ್ ಮದ್ವೆ ಆಗಿದ್ದ ಲೋಕೇಶಣ್ಣ. ಮದ್ವೆ ಆದನು ಪುಣ್ಯಾತ್ಮ, ಅತ್ತೆ ಮನೆ ಕಡೆಯವ್ರಿಗೆಲ್ಲ ನಂಟ್ರಿಗೆ ಹೇಳ್ಕೊಬಿಟ್ಟವನೇ. ಮುಯಿ ಜೋರಾಗಿ ಬರ್ತದೆ ಅಂತ ಅವನ್ ತಿಳ್ಕೊಂಡಿದ್ದ. ಹೋಗಿ ಡಾಕ್ಟರ್ಗೆ ತೋರ್ಸಿದ್ರೆ ಡಾಕ್ಟರ್ ಅಂದ್ರು, ಅಪ್ಪ ಮಾಮೇರಿ ಜ್ವರ ಅಂತ ಹೊಡಿತಾ ಕುಂತವೆ, 15 ದಿನ ಆದ್ರೂ ಯಾಕೆ ಹೇಳೋದಿಲ್ಲ ಕಣಪ್ಪ, ನಾಟಕ ಗೀಟಕ ಎಲ್ಲ ಮರ್ತು ಬಿಡ್ರಿ ಅಂತ ಅಂದ. ಐಕ್ಲೆಲ್ಲ ಒಂದೇ ಸಲ ಬಂಡು ಅಂತ ಕುಂತವ, ಇವನ್ ಯಾಕೆ ಕೊಟ್ಟಾಗ ಮೇಕೆ ಎಳಿಕಿಲ್ ಬಂತೆಲ್ಲ, ನಾಟಕ ಹೆಂಗ್ ಆಡೋದು ಅಂತ ಅಂದ್ಬಿಟ್ಟು. ಯಾಕೆ ಅಂದ್ರೆ 10 ಗ್ರಾಮ್ ಮುಯ್ಯೋ ಐತೆಲ್ಲ ಅಂತ ಅವನ್ ಕಷ್ಟ. ಅತ್ತೆ ಮನೆ ಕಡೆಗೆ ನಂಟ್ರಿಗೆ ಹೇಳ್ಕೊಬಿಟ್ಟವನೇ, ನಾಟಕ ನಿಂತೋಗ್ಬಿಟ್ರು ಮುಯ್ಯೋಂಟ ಐತಲ್ಲ, ಏನ್ ಮಾಡೋದು ಅಂದ್ಬಿಟ್ಟದೆ. ಇರ್ಲಿ, ಏನೋ ಮಾಡದ ಅಂತ ಅನ್ಕೊಂಡದೆ. ನಮ್ಮೂರ್ ಪಟೇಲ್ರ ಮನೇಲಿ ಒಬ್ಬ ಮಾದ ಅಂತಿದ್ದ, ಆಲೆ ಮನೇಲಿ ಕೆಲಸ ಗಿಲ್ಸ ಮಾಡ್ಕೊಂಡದೆ, ಉಪ್ಪು ಗೊಬ್ಬರ ಹಾಕಂದದೆ, ವ್ಯವಸಾಯ ಗಿವ್ಸಾಯ ಮಾಡಿಸ್ಕೊಂಡು ಮನೆ ಮಗನಂಗ್ ದುಡ್ಕೊಂಡಿದ್ದ. ಇವನು ಆಳು ಪರಾಟಿಯಾಗಿದ್ನಲ್ಲ ಅಂದ್ಬಿಟ್ಟದೆ, ಕರ್ಕ ಬಂದದ್ದೆ, ಹಾರ್ಮೋನಿಯಂ ಮುಂದೆಗಡೆ ನಿಲ್ಲಿಸ್ಬಿಟ್ಟದೆ. ಹೇಳ್ತವನೆ, ಸಮೇ ಬಹಳ ಚೆನ್ನಾಗ್ ಆಡ್ತಾನೆ, ಆಡ್ಸಿ ಇವನ್ ಕೈಲಿ ಅಂತ ಅಂದ್ರು. ಮೇಷ್ಟ್ರು ನೋಡಿದ್ರು, ಹಾರ್ಮೋನಿಯಂ ಮುಂದೆಗಡೆ ನಿಂತವನೆ, ಎರಡು ಕಾಲುವೆ ಗಡ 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 ನಡುಕ್ತಾ ಕೂತವೆ ಪುಣ್ಯ ಆತ್ಮನಿಗೆ. ಮೇಷ್ಟ್ರು ನೋಡಿದ್ರು, ಅಪ್ಪ ಇವನೇ ನಾಟಕ ಆಡೋನು ಅಂತ ಅಂದ್ರೆ, ಬಹಳ ಚೆನ್ನಾಗ್ ಆಡ್ತಾನೆ ನಾಟ್ಸಿ ಸ್ವಾಮಿ ಅಂತ ಅಂದ. ಯಾಕೆಂದ್ರೆ ಅವನ್ ಕಷ್ಟ ಏನು, ನಾಟಕ ನಿಂತುಬಿಟ್ರು ಮುಯ್ಯೊಂಟ ಇತ್ತಲ್ಲ, ಏನಾರ ಮಾಡಿ ನಾಟಕ ಆಡ್ಸದಂತ. ಮೇಷ್ಟ್ರು ಅಂತವ್ರೆ, ಅಪ್ಪ ನಾಟಕವನ್ನ ನಾಳೆ ಕಾಡುವೆ, ಇವತ್ ಬಿಗಿಯಾಗಿ ನಿಂತ್ಕಲ್ಲ ಓಲಿ ಸಾಕು ಹಾರ್ಮೋನಿಯಂ ಮುಂದೆಗಡೆ ಅಂತಂದ್ರು. ಇವತ್ ನಿಂತ್ಕೋ ಓಲಿ ಅಂತ ಅಂದ್ಬಿಟ್ಟಿದೆ. ಇಲ್ಲ ಕಣ ಹೇಳ್ಕೊಡಿ ಸ್ವಾಮಿ, ಆಡ್ತಾನೆ ಕಣ ಅಂತ ಅಂದ್ರು. ಆ ಮೇಷ್ಟ್ರು ಹೇಳ್ಕೊಡ್ತಾವ್ರೆ ಹೆಂಗೆ, ಲೋ ಮಗ, ಮೂರೇ ಮೂರ್ ದಿನ ಇರೋದು ನಾಟಕ ನೋಡು, ಕುಂಭಕರ್ಣದ ಕಂದ ಹೇಳ್ಕೊಟ್ಬಿಡ್ತೀನಿ, ಆಡ್ಬಿಟ್ಟು ಸವಾಸ ಅನ್ಸ್ಕೊಬಿಡು ಅಂತ ಅಂದ್ಬಿಟ್ಟದೆ. ಹೇಳ್ಕೊಡ್ತಾವ್ರೆ, ಸರಿಯಾಗಿ ಕೇಳ್ಕೋ ಅಂತ ಅಂದ್ಬಿಟ್ಟು ಹೇಳ್ಕೊಡಿ ಸ್ವಾಮಿ ಅಂದ್ಬಿಟ್ಟದೆ. ಶುರು ಮಾಡುತ್ತೆ ಹೆಂಗೆ,
ಈ ವೀರ ಉಜ್ವಲ ಪೌಲಸ್ತ್ಯ ವಂಶೋದ್ಧಾರ ಈ ಶೂರ ಕುಂಭಕರ್ಣನಿಗೆ ಅದಾರು ಸೋಟಿಯೇ. ಆ ಆ ಆ.
ಸಬಾಸ್, ಹೌದು. ಮಾಸ್ಟರ್ ಬಾರಿಸಿದ್ರು, ಆಡೋ ಅಂತ ಅಂದ್ರು. ಏನ್ ಆಡನು? ಇಷ್ಟುದ್ದ ಒಂದೇ ಸರಿ ಹೇಳ್ಕೊಟ್ರೆ ಇಷ್ಟುದ್ದ ಯಾವ ನನ್ನ ಮಗನಿಗೆ ತಾನೇ ಅರ್ಥ ಆದದು. ಅವನು ಅಣ್ಣ ಈ ಆಡ ಕೇಳಿಸ್ಕೊಂಡ್ಬಿಟ್ಟದೆ, ತಲೆ ಗರ್ರ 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 ತಿರುಗ್ತಾ ಕುಂತದೆ. ಅವನಂದ, ಸಾ ಏನ್ ಸಾ ಆಡೋ, ಬಹಳ ಚೆನ್ನಾಗತ್ತೆ ಸಾ ಅಂತ ಅಂದ. ಮೇಷ್ಟ್ರಂದ್ರು, ಅಪ್ಪ ಅದಕ್ಕೆ ಹಾಕಿರೋದು ಕನಾಡಯ್ಯ ಅಂತ ಅಂದ್ರು. ಇನ್ನೊಂದ್ಸರಿ ಹಂಗನ್ನಿ ಸಾ ಅಂತ ಅಂದ. ಮೇಷ್ಟ್ರಂತವ್ರು, ಏನ ಎಷ್ಟು ಸರಿ ಹೇಳ್ಕೊಟ್ಟರು? ನಾಟಕ ಮೂರೇ ಮೂರ್ ದಿನ ಇರೋದು ಕಣಪ್ಪ, ಕಡೆ ಸರಿ ಹೇಳ್ಕೊಡ್ತೀನಿ, ಸರಿಯಾಗಿ ಆಡ್ಕೊಂಡ್ ಕೇಳಿಸ್ಕೊ, ಇಲ್ಲ ಅಂತಂದ್ರೆ ನಿನ್ಗೆ ಅಷ್ಟೇ ಅಂತ ಅಂತ ಅಂದ್ರು. ಹಂಗೇನೆ ಮೇಷ್ಟ್ರು ಹೇಳ್ಕೊಡ್ತವ್ರೆ ನೋಡು, ಕಡೆ ಸರಿ ಸರಿಯಾಗಿ ಕೇಳಿಸ್ಕೊ ಅಂತ ಅಂದ್ಬಿಟ್ಟು,
ಈ ವೀರ ಉಜ್ವಲ ಪೌಲಸ್ತ್ಯ ವಂಶೋದ್ಧಾರ ಈ ಶೂರ ಕುಂಭಕರ್ಣನಿಗೆ ಅದಾರು ಸಾಟಿಯೇ.
ಆ ಆಡ ಇವಾಗ ಅಂತ ಅಂದ್ರು. ಇವನು ಶುರು ಮಾಡ್ದ, ಸಾ ಬಹಳ ಚೆನ್ನಾಗದೆ ಸಾ, ಒಂಚೂರು ತುಂಡಾಕಿ ಸಾ ಅಂತ ಅಂದ. ಮೇಷ್ಟ್ರು, ಏನ ತುಂಡಾಕನೆ? ಇದೇನು ಆಲದ ಕೊಂಟಿ ಕೆಟ್ಟೋಯ್ತು, ಗೊಬ್ಬರಿ ಕೊಂಟಿ ಕೆಟ್ಟೋಯ್ತು ತುಂಡಾಕೋದಿಕ್ಕೆ? ಅಲ್ಲ, ಸರಿಯಾಗಿ ಹಾಡದ್ರ ಸರಿ ಈಗ ಅಂತ ಅಂದ್ಬಿಡುತ್ತೆ. ಹಾರ್ಮೋನಿಯಂ ಮೇಲೆ ಅಡ್ಪಟ್ಟಿ ಇತ್ತಲ್ಲ, ಅಡ್ಪಟ್ಟಿ ಕೈ ಹಿಡ್ಕೊಂಡು ಕುಂತ್ಕಂದ್ರು ಮೇಷ್ಟ್ರು, ಆಡೋ, ಆಡ್ಲಿಲ್ಲ ಅಂತ ನಾನು ಕೊಡ್ತೀನಿ ನೋಡಿ ಇವಾಗ ಅಂತ. ಅದಕ್ಕೆ ಇವನು, ಸಾ ಹೊಡಿ ಬಡಿ ಸರ್ ನಿಂದಮ್ಮಯ್ಯ, ಆಡ್ತೀನಿ ಸಾ, ಸರ್ ಆಡ್ತೀನಿ ಸಾ, ಆಡ್ತೀನಿ ಅಂತ ಅಂದ. ಆಡೋ ಅಂತ ಅಂದ್ರು. ಮಾಸ್ಟರ್ ಹೇಳ್ಕೊಟ್ಟಿದ್ರಲ್ಲಣ್ಣ, ವೀರ ಉಜ್ವಲ ಪೌಲಸ್ತ್ಯ ವಂಶೋದ್ಧಾರ, ಇವನಿಗೆಲ್ಲ ಬಾಯಿ ಒಳ್ಳಬೇಕು ಇವೆಲ್ಲವ ಪದ ಮರ್ತ್ಕೊಬಿಟ್ಟವನೇ. ಇವನ್ಗೆ ಗೊತ್ತಾಯ್ತಾ ಇಲ್ಲ ಪದ ಒಳ್ಳಿಕ್ಕೆ. ಇವನ್ ಶುರು ಮಾಡ್ದ ಹೆಂಗೆ,
ಯೂರಿಯ ಉಜ್ವಲ ಸುಫಲ
ಅಂತ. ಮೇಷ್ಟ್ರ ತಲೆ ಕೆಟ್ಟೋಯ್ತು, ಏನ ಯೂರಿಯ ಉಜ್ವಲ ಸುಫಲ? ಅಯ್ಯೋ, ಇವನ್ ತಿಥಿ ಮಾಡ, ನಾನೇನ್ ಹೇಳ್ಕೊಟ್ಟೆ ಮುಂಡೆ ಮಗ, ಇವನೇನ್ ಕೇಳಿಸ್ಕೊಂಡ? ಅಲೋ ಸರಿಯಾಗಿ ಆಡ್ಲಾ ಅಂತ ಅಂದ್ರು ಮೇಷ್ಟ್ರು. ಇವನು ಸರಿಯಾಗಿ ಆಡ್ಲಾ ಅಂತವ್ರೆಲ್ಲ ಕರೆಕ್ಟಾಗಿ ಆಡ್ತಾ ಇದ್ದಾನೇನೋ ಕನೋ ಅಂದ್ಬಿಟ್ಟದೆ. ಒಂದು ಉಪ್ಪಿನ ಮೂಟೆ ಹೆಸರುಗಳು ಬಿಡ್ತಾ ಇಲ್ಲ ಅಣ್ಣ, ಒಂದ್ ಕಡೆಯಿಂದ ಹೇಳ್ಕ ಹೋಯ್ತಾ ಕುಂತವನೆ. ಹೆಂಗೆ?
ಮಂಗಳ DAP 17 20 ಸಣ್ಣ ಉಪ್ಪು ಪೊಟ್ಯಾಶ್ ಬೂದಿ.
ಅವ್ವ ಅಣ್ಣ, ಈ ಆಡ ಕೇಳಿಸ್ಕೊಂಡದಿಯ ಮೇಷ್ಟ್ರು ಈ ಅದಿಯ ಕೈ ಹಿಡ್ಕೊಂಡಿದ್ದಾರೆ, ಅಪ್ಪನ ಮ್ಯಾಕ್ ನಿಂತ್ಕೊಬಿಟ್ರು. ನಿಂತ್ಕೊಂಡು ಹೇಳ್ತವ್ರೆ, ಆಡು ಆಡು, ನಿಂತ ಪೆಲವಿಲ್ಲಕ್ಕ ನೀನ್ ಆಡು. ಅಪ್ಪ ನಾನು ಸುಮಾರು ಊರಿಗೆ ನಾಟಕ ಬಗಲ್ಸಿಗೆ ನಾಟಕ ಮಾಡ್ಸಿಕ್ ಹೋಗಿವ್ನೇ, ನಿನ್ನಂತ ಹುಡುಗನ ನಾನೆಲ್ಲೂ ನೋಡಿಲ್ಲ ಕಣೋ, ಆಡು ಅಂದ್ಬಿಟ್ಟಿದ್ದೆ. ಮೇಷ್ಟ್ರು ಹೇಳ್ತವ್ರೆ ಹೆಂಗೆ,
ಅಡ್ಪಟ್ಟಿ ಕೈ ಹಿಡಿದು ನೀನು ನೋಡು
ಅಂತ ಅಂದ್ರು. ಅದಕ್ಕೆ ಇವನಂತವನೆ, ನಾನೇನ್ ಮಾಡನೆ ಬರುವುದಿಲ್ಲ ಅಂತ ಅಂದ್ರು. ನಮ್ ಶಾಂತರಾಮಣ್ಣ ಎಳಕ ಬಂದ್ ನಿಲ್ಲಿಸ್ಬಿಟ್ಟವ್ರೆ ನೋಡು.
ಅಂತ ಅಂದ್ರು. ಹೌದು, ಯಾರ್ಯಾರು ನಾಟಕ ಆಡ್ತಾರೆ ಅಂದ್ರೆ ಅವರವರೇ ಚಂದ. ಆದ್ರೂ ನಮ್ಮ ಹಿರೀಕರು ಎಷ್ಟೊಂದು ಅತ್ಯದ್ಭುತವಾಗಿ ಪೌರಾಣಿಕ ನಾಟಕಗಳನ್ನ ಆಡ್ತಿದ್ರು. ಇವತ್ತು ದಿನ ಕಳೆದಂಗೆ ಆ ವೈಭವ ಎಲ್ಲ ಕಡಿಮೆ ಆಗಿದೆ ಅಂತೇಳಿ ಇವತ್ತಿನ ಸಂದರ್ಭದಲ್ಲಿ ಪೌರಾಣಿಕ ನಾಟಕದ ಒಂದು ವೈಭವವನ್ನ ಕೊಂಡಾಡ್ತಾ ನಮ್ಮ ಗೀತ ನಮನವನ್ನು ಸಮರ್ಪಣೆಯನ್ನು ಮಾಡ್ತಾ, ಯಾಕೆಂದ್ರೆ ಚಿನಕುರುಳಿನಲ್ಲೂ ಸಹ ಅತ್ಯದ್ಭುತವಾದಂತಹ ಪೌರಾಣಿಕದ ಕಲಾವಿದರಿದ್ದಾರೆ. ನಿಮ್ಮೆಲ್ಲರ ಪಾದಾರವಿಂದಗಳಿಗೆ ನಮ್ಮ ಭಕ್ತಿಯ ನಮನಗಳನ್ನ ಸಮರ್ಪಣೆಯನ್ನ ಮಾಡ್ತಾ ಈ ಒಂದು ಸಂದರ್ಭದಲ್ಲಿ ಕೇಳೋಣ ಒಂದು ಪೌರಾಣಿಕ ನಾಟಕದ ಒಂದು ದುರ್ಯೋಧನ ದರ್ಬಾರ್ನಲ್ಲಿ ಆಡ್ತಕ್ಕಂಥ ಒಂದು ಗೀತೆಯೊಂದನ್ನ ಸಾದರಪಡಿಸ್ತಾ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಕೇಳೋಣ.
ನಿರುತಂ ಸಕಲ ಸಾಮ್ರಾಟ ನೆನಸೇ ಆ ಆ ಆ ತಮ್ಮ ವಿಶ್ವಾಸನ ನಿರುತ ಸಕಲ ಸಾಮ್ರಾಟ ನೆನೆಸಿ ಮೆರವ ಈ ಹಸ್ತಿನಾವತಿಯ ಕುರು ಸಿಂಹಾಸನದೋಳ್, ಈ ಹಸ್ತಿನಾವತಿಯ ಕುರು ಸಿಂಹಾಸನದೋಳ್ ಖರ್ಚಿಸುತ್ತಿರ್ಪ ಈ ಧೃತರಾಷ್ಟ್ರ ಕುಮಾರಂಗೆ ಅದಾರು ಸಾಟಿಯೇ. ಆ ಆ ಭಲರೆ ಮೆರೆವೆ ಸುಖದೆ ಇತರೆಯೊಳ್ ಭಲರೆ ಮೆರೆವೆ ಸುಖದೆ. ಮಿತ್ರ ಕರ್ಣ ಭಲರೆ ಮೆರೆವೆ ಸುಖದೆ ಇತರೆಯೊಳ್ ಭಲರೆ ಭಲರೆ ಬಲು ಸಾಹಸದಿಂದ, ಭಲರೆ ಭಲರೆ ಬಲು ಸಾಹಸದಿಂದ ಭಲರೆ ಮೆರೆವೆ ಸುಖದೆ ಸುಖದೆ. ವೀರ ಧೀರನು ಘನಗುಣ ನೆನೆಸೆ ಮಾವಾ ಶಕುನೆ, ವೀರ ಧೀರನು ಘನಗುಣ ನೆನೆಸಿ ಸಾರಚರಿತ ಸಾಮ್ರಾಜ್ಯದ ಸಿರಿಯ, ಸಾರಚರಿತ ಸಾಮ್ರಾಜ್ಯದ ಸಿರಿಯ ನಿರುತವು ಧರೆಯಳು ಸುಖದಲ್ಲಿ ಬಾಳ್ವೆ, ನಿರುತವು ಧರೆಯಳು ಸುಖದಲ್ಲಿ ಬಾಳ್ವೆ, ಫಲರೆ ಮೆರವೆ ಸುಖದೆ ಇದರೆಯೊಳ್ ಫಲರೆ ಮೆರವೆ ಸುಖದೆ ಇದರೆಯೊಳ್ ಫಲರೆ ಫಲರೆ ಬಲು ಸಾಹಸದಿಂದ, ಫಲರೆ ಫಲರೆ ಬಲು ಸಾಹಸದಿಂದ ಬಲರೆ ಮೆರವೆ ಸುಖದೆ, ಸುಖದೆ. ಭೀಷ್ಮ ದ್ರೋಣ ಮಾರತಿ ಕರ್ಣ, ಮಿತ್ರ ಕರ್ಣ, ಭೀಷ್ಮ ದ್ರೋಣ ಮಾರತಿ ಕರ್ಣ, ದುಶ್ಯಾಸ ಶಕುನಿಯರ ಬೆಂಬಲ ಎನಗಿರೆ. ದುಶ್ಯಾಸ ಶಕುನಿಯರ ಬೆಂಬಲ ಎನಗಿರೆ, ಸಾರಿ ಭುಜಬಲ ಪರಾಕ್ರಮ ತೋರಿ, ಸಾರಿ ಭುಜಬಲ ಪರಾಕ್ರಮ ತೋರಿ, ಘನಭುಜವನು ನಾ ಮೀರಿ ಹಠ ಮಾಡೆ. ಸಾರಿ ಭುಜಬಲ ಪರಾಕ್ರಮ ತೋರಿ, ಘನಭುಜವನು ನಾ ಮೀರಿ ಹಠ ಮಾಡಿ, ಅರಿಗಳ ಶಿರವನು ಧರೆಯೊಳಗೊದಗಿಸಿ, ಅರಿಗಳ ಶಿರವನು ಧರೆಯೊಳಗೊದಗಿಸಿ, ಫಲರೆ ಮೆರವೆ ಸುಖದೆ, ಇದರೆಯೊಳ್ ಫಲರೆ ಫಲರೆ ಬಲು ಸಾಹಸದಿಂದ, ಫಲರೆ ಮೆರವೆ ಸುಖದೆ, ಇದರೆಯೊಳ್ ಫಲರೆ ಫಲರೆ ಬಲು ಸಾಹಸದಿಂದ, ಫಲರೆ ಮೆರವೆ ಸುಖದೆ, ಸುಖದೆ.
ತುಂಬ ಹೃದಯದ ಧನ್ಯವಾದ.